ಸ್ನೇಹಿತರೆ, INVESTIGATION journalism ಹೆಸರಲ್ಲಿ ಸುಜಾತ ಭಟ್ ಅವ್ರಿಗೆ ಮಹಾ ಮೋಸ ಮಾಡಿದೆ ಈ ಮೀಡಿಯಾ. ನ್ಯಾಯ ಸಿಗಕ್ಕೆ ಚಾನ್ಸೇ ಇಲ್ಲ ಸುಜಾತ ಭಟ್ ಅನ್ನೋ ಅಂತ ಒಂದು ಗ್ಯಾರಂಟಿಯ ಮುಖಾಂತರ ಅವರು ಮುಂದುವರಿತಾ ಇದ್ದಾರೆ. ಈಗ್ಲೂ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, 2-3 ದಿನದಿಂದ ಸುಜಾತ ಭಟ್ ಅನ್ನ ಆರ್ ಕನ್ನಡ, ಸುವರ್ಣ ಟಿವಿ ಎಲ್ರು ಕರೆಸಿ ನಾವು ನಿಮ್ಮನ್ನ ಎಕ್ಸ್ಪೋಸ್ ಮಾಡಿದ್ದೀವಿ ಏನೋ INVESTIGATION journalism ಮುಖಾಂತರ, ಥೂ ನಿಮ್ಮ ಜನ್ಮಕ್ಕೆ ಅಂತ ಹೇಳ್ಬೇಕು ಅನ್ಸುತ್ತೆ ನನಗೆ. ನೀವು ನಿಜವಾಗ್ಲೂ INVESTIGATION journalism ಮಾಡಿದ್ದಿದ್ರೆ ಆಕೆ ಯಾಕೆ ತನಗೆ ಒಂದು ಮಗಳಿದ್ದಾಳೆ ಅನ್ನುವಂತಹ ದೊಡ್ಡ ಸುಳ್ಳನ್ನು ಹೇಳಿದ್ಲು, ಅದರ ಹಿಂದಿನ ವಿಚಾರ ಏನು, ಆ ಕತೆ ಏನು ಅಂತ ಕೇಳ್ತಾ ಇದ್ರಿ ನೀವು. ಆಕೆಯ ಆಸ್ತಿ ಕಳ್ಕೊಂಡಿದ್ದಾಳೆ, ಆಕೆಯ ಪಿತ್ರಾರ್ಜಿತ ಆಸ್ತಿ ಆಕೆಗೆ ಸಿಕ್ಕಿಲ್ಲ, ಆಕೆ ಸತ್ತಿದ್ದಾಳೆ ಅನ್ನುವಂತಹ ಡಾಕ್ಯುಮೆಂಟ್ ಅನ್ನ ತಯಾರು ಮಾಡಿ ಆ ಆಸ್ತಿಯನ್ನ ದಾನವಾಗಿ ಶ್ರೀ ಏನು ಧರ್ಮಸ್ಥಳದವ್ರಿಗೆ ಕೊಟ್ಟಿದ್ದಾರೆ. ಎಲ್ಲಿ? ಉಡುಪಿಯಲ್ಲಿ. ಈ ವಿಚಾರವಾಗಿ ನೀವ್ ಯಾಕೆ ಮಾತಾಡ್ಲಿಲ್ಲ? ಆಕೆಯ ಆಕ್ರೋಶಕ್ಕೆ ಕಾರಣ ಆಗಿದ್ದು ಕೂಡ ಇದೇ ವಿಚಾರ. ಆಕೆಗೆ ಆಸ್ತಿ ಸಿಕ್ಕಿರ್ಲಿಲ್ಲ, ಅದಕ್ಕೆ ಆಕೆ ಸುಳ್ಳು ಹೇಳಿದಾಳೆ. ಯಾಕೆ ಕಂಪ್ಲೀಟ್ ಆಗಿ ವಿಚಾರಗಳನ್ನ ನೀವು ಬಿಚ್ಚಿಡ್ಲಿಲ್ಲ? ಆಕೆ ಒಂದು ಸುಲಭದ ದಾರಿಯನ್ನ ಆಯ್ಕೆ ಮಾಡ್ಕೊಂಡ್ಲು ಎಲ್ಲ ಹೇಳಿ, ತೊಂದ್ರೆ ಇಲ್ಲ, ನಿಜ ಹೇಳಿ. ನಿಮ್ಮ ಟಾರ್ಗೆಟ್ ಸುಮ್ನೆ ನಿಮ್ಗೆ ಆ ಗ್ಯಾಂಗಿನವರು, ಬಿ ಗ್ಯಾಂಗು, ಬುರುಡೆ ಗ್ಯಾಂಗಿನವರು ನಿಮ್ಗೆ ಹೇಳ್ಕೊಟ್ಟು ನೀವು ಮಾಡಿದ್ರ ಅಂತ ಪದೇ ಪದೇ ಕೇಳುವ ಬದಲು ನೀವು ನಿಜವಾಗ್ಲೂನೇ INVESTIGATION journalism ಮಾಡಿದ್ರೆ ಅವರನ್ನ ಕೇಳ್ಬೇಕಿತ್ತು. ನಿಮ್ಮ ಪಿತ್ರಾರ್ಜಿತ ಆಸ್ತಿ, ನಿಮ್ಮ ಅಜ್ಜನಿಗೆ ಯಾರು ಆಸ್ತಿ ಕೊಟ್ರು, ನಿಮ್ಮ ಅಜ್ಜನಿಂದ ಯಾರಿಗೆ ಆಸ್ತಿ, ನಿಮ್ಮ ತಂದೆ ಅವರಿಗೆ ಆಸ್ತಿ ಬಂತಲ್ಲ, ಆ ನಂತರ ಏನಾಯ್ತು, ಇದು ಹೇಗೆ ಧರ್ಮಸ್ಥಳದವರ ಕೈಗೆ ಸೇರಿತು, ನಿಮಗೆ ಇದರಲ್ಲಿ ಏನು ಪಾಲಿತ್ತು, ಇದನ್ನೆಲ್ಲ ನೀವು ಕೇಳ್ಬೇಕಿತ್ತು. ಅವ್ರಿಗೆ ನಿಜವಾಗ್ಲೂ ಅನ್ಯಾಯ ಆಗಿದ್ಯಾ? ಆಕೆ ಇವತ್ತು ಇಷ್ಟು ವಯಸ್ಸಾಗಿದೆ, ಆಕೆ ಒಬ್ಳೇ ಬದುಕ್ತಾ ಇದ್ದಾಳೆ, ಆಕೆಯ ಜೀವನಾಂಶಕ್ಕೆ ಕಷ್ಟ ಆಗ್ತಾ ಇದೆ. ಆಕೆಗೂ ಒಂದು ಸಣ್ಣ ಆಸೆ ಬಂದಿರ್ಬೋದು, ನನ್ನ ಆಸ್ತಿ ಇದೆಯಲ್ಲ, ನನ್ನ ತಂದೆಯ ಆಸ್ತಿ ಇದೆ, ನನ್ನ ಅಜ್ಜನ ಆಸ್ತಿ ಇದೆ ಅಂತ. ನೀವು ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸಿ. INVESTIGATION journalism ಅಂದ್ರೆ ಟ್ರೂ ಆಗಿರ್ಬೇಕು, ಇಬ್ರಿಗೂ ನ್ಯಾಯ ಕೊಡಿಸ್ಬೇಕಿತ್ತು. ನೀವು ಒನ್ ಸೈಡೆಡ್ ಆಗಿ ನಿಂತ್ಕೊಂಡ್ರಿ. ಹೌದು, ಆಕೆ ಒಪ್ಕೊಂಡಿದ್ದಾಳೆ, ಇವತ್ತು ಆಕೆ ಒಪ್ಕೊಂಡಿದ್ದಾಳೆ, ಅನನ್ಯ ಅನ್ನೋ ಮಗಳೇ ಇರ್ಲಿಲ್ಲ ನನಗೆ, ನಾನು ಸುಳ್ಳು ಹೇಳಿದೀನಿ, ಇದಕ್ಕೆ ನಾನು ಪಶ್ಚಾತ್ತಾಪ ಪಡ್ತಾ ಇದ್ದೀನಿ, ನಾನು ಕ್ಷಮೆನೂ ಕೇಳ್ತೀನಿ ಅಂತ ಆಕೆ ಹೇಳ್ತಾ ಇದ್ದಾಳೆ. ಆದ್ರೆ ಯಾಕೆ ಆ ಸುಳ್ಳು ಹೇಳಿದ್ಲು? ದಾನಪತ್ರ ಅನ್ನುವಂಥದ್ದು ಒಂದು ವಿಚಾರ ಇದೆ ಅಲ್ಲಿ. ದಾನಪತ್ರ ಕೊಟ್ಟಿದ್ದಾರೆ ಇವರ ಕುಟುಂಬದ, ಅಂದ್ರೆ ಇವರ ಚಿಕ್ಕಪ್ಪ, ಇವರ ತಂದೆಯ ತಮ್ಮ ದಾನಪತ್ರ ಕೊಟ್ಟಿದ್ದಾರೆ ಧರ್ಮಸ್ಥಳದವ್ರಿಗೆ, 2 ಎಕರೆ ಜಾಗ. ಇದೇ ಸುವರ್ಣ ಚಾನಲ್ ಅಲ್ಲಿ ಒಂದು ತಿಂಗಳ ಮೊದಲು ಹಾಕಿದ್ದಾರೆ ಇದನ್ನ.
2 ಎಕರೆ ಜಾಗನ ಕೊಟ್ಟಿದ್ದಾರೆ. ಈ ಆಸ್ತಿಯಲ್ಲಿ ಸುಜಾತಾ ಭಟ್ಗೆ ಹಕ್ಕಿದೆ ಅನ್ನುವಂಥದ್ದು ಆಕೆಯ ಅಳಲು. ದಾನವಾಗಿ ಕೊಟ್ಟಿರುವಂತ ಜಾಗದ ವಿಚಾರ ಒಂದೇ ಒಂದು ಚಾನೆಲ್ ಮಾತಾಡ್ಲಿಲ್ಲ. ದಾನ ಪತ್ರ ಅಂದ್ರೆ ಏನು, ಯಾರು ಕೊಡ್ಬೋದು, ಅದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಯಾರಿಗೆ ಹಕ್ಕಿದೆ, ಮತ್ತೆ ಆಕೆ ಸತ್ತಿದ್ದಾರೆ ಅನ್ನುವಂಥದ್ದನ್ನ ಅದರಲ್ಲಿ ಮೆನ್ಷನ್ ಮಾಡಿದಾರಂತೆ. ಆಕೆ ಜೀವಂತವಾಗಿಲ್ಲ ಅಂತ ಹೇಳಿ ಅವರ ತಂದೆಯಿಂದ ಅವರ ತಮ್ಮನಿಗೆ ಹೋಗಿ ಅವರ ತಮ್ಮನಿಂದ ಧರ್ಮಸ್ಥಳಕ್ಕೆ ಹೋಗಿರುವಂತದ್ದು. ಸರಿ, ಈ ಕರೆಕ್ಷನ್ಸ್ ಎಲ್ಲ ಆಕೆ ಕೋರ್ಟ್ ಅಲ್ಲಿ ಪ್ರಶ್ನೆ ಮಾಡ್ಲಿ. ಆಕೆಗೆ ಹಕ್ಕಿದ್ರೆ ಅದು ಸಿಗ್ತದೆ ಜಾಗ, ಇಲ್ಲ ಅಂದ್ರೆ ಇಲ್ಲ. ಆದ್ರೆ ನೀವು ಮುಚ್ಚಿಡ್ತಾ ಇರುವಂತಹ ವಿಚಾರ ಏನು ಗೊತ್ತಾ? ನೀವು ಮುಚ್ಚಿಡ್ತಾ ಇರುವಂತ ವಿಚಾರ ಏನಪ್ಪಾ ಅಂದ್ರೆ, ಆಕೆ ಸುಖ ಸುಮ್ಮನೆ ಯಾರೋ ಆಕೆಗೆ ಹೇಳ್ಕೊಟ್ಟು ಅದರಲ್ಲಿ ಸೂತ್ರಧಾರರಿದ್ದಾರೆ, ಅದು ಏನು ಗಿರೀಶ್ ಮಟ್ಟಣ್ಣನವರು, ಅದು ತಿಮ್ಮರೋಡಿ ಅವರು, ಇವರೆಲ್ಲ ಸೇರಿ ಈಕೆಗೆ ಹೇಳಿರೋದ್ರಿಂದ ಈಕೆ ಈ ರೀತಿ ಮಾಡಿದಾಳೆ ಅಂತ ನಿಮ್ಗೆ ಬಿಂಬಿಸ್ಬೇಕೇ ಹೊರತು ಚಾನೆಲ್ ಅಲ್ಲಿ, ನಿಮ್ಮ ದೊಡ್ಡ ಚಾನೆಲ್ಗಳಲ್ಲಿ ಆಕೆಗೆ ಅನ್ಯಾಯ ಆಗಿದೆ, ಆಕೆಗೆ ನ್ಯಾಯ ಸಿಗ್ಬೇಕು, ಆಕೆಗೆ ಆಸ್ತಿ ಸಿಗ್ಬೇಕು, ಆಸ್ತಿ ಅಲ್ಲ ಆಸ್ತಿ ಸಿಗ್ಬೇಕು. ನಿಮ್ಮ ತಲೆಯಲ್ಲಿ ಅದು ಇಲ್ವೇ ಇಲ್ಲ. ಪಾಪ ಆಕೆ ಆಗಾಗ ಹೇಳ್ತಾಳೆ, ಪ್ರತಿ ಆಂಕರ್, ಅದು ಸುವರ್ಣ ಟಿವಿ ಇರ್ಬೋದು, ಕಿರಿಕ್ ಕೀರ್ತಿ ಇರ್ಬೋದು, ಅಥವಾ ಈ ಸ್ಮಿತಾ ಇರ್ಬೋದು, ಇವರೆಲ್ರೂ ಕೊನೆಗೆ ತಿರುಗಿಸೋದು ನಿಮ್ಗೆ ಅವ್ರು ಹೇಳ್ಕೊಟ್ರಾ, ಅವ್ರು ಹೇಳ್ಕೊಟ್ಟಿದ್ದಕ್ಕೆ ನೀವು ಹೀಗೆ ಹೇಳಿದ್ರಾ, ಇದನ್ನೇ ನೀವು ಮಾಡ್ತಾ ಇರೋದು. ಆಕೆಯನ್ನ ಕೇಳಿ ನೋಡಿ ಸುಜಾತಾ ಭಟ್ ಅವರೇ, ದಾನಪತ್ರ ಅಂದ್ರೆ ಇದು. ದಾನಪತ್ರ ಅಂದ್ರೆ ಒಬ್ರು ಅವರ ಸ್ವಯಾರ್ಜಿತ ಆಸ್ತಿಯನ್ನು ಅಥವಾ ಅವರ ಆಸ್ತಿಯನ್ನು ಇನ್ನೊಬ್ರಿಗೆ ಅವರ ಸ್ವ ಇಚ್ಛೆಯಿಂದ ಬರೆದು ಕೊಡುವಂಥದ್ದು. ಅಲ್ಲಿ ಡೋನರ್ ಮತ್ತೆ ಡೋನಿ ಅಂತ ಇರ್ತಾರೆ. ಆಸ್ತಿ ಬರೆದು ಕೊಡುವವರು, ಆಸ್ತಿ ಬರೆಸಿಕೊಳ್ಳುವವರು. ನೀವು ಸತ್ತಿದ್ದೀರಿ ಅಂತ ಹೇಳಿ ಡಾಕ್ಯುಮೆಂಟ್ ಇದೆ ಅಂತ ಆದ್ರೆ, ಅದರ ಒಳಗೆ ಮೆನ್ಷನ್ ಆಗಿದೆ ಅಂತ ಆದ್ರೆ, ನೀವು ಅದನ್ನು ತಗೊಂಡೋಗಿ ಕೋರ್ಟಲ್ಲಿ ಪ್ರಶ್ನೆ ಮಾಡಿ. ನಿಮಗೆ ನಿಜವಾಗ್ಲೂ ಆ ಆಸ್ತಿಯಲ್ಲಿ, ಆ ಪ್ರಾಪರ್ಟಿಯಲ್ಲಿ ನಿಮ್ಗೆ ಹಕ್ಕಿದ್ರೆ ಖಂಡಿತವಾಗಿಯೂ ಆ ಪ್ರಾಪರ್ಟಿ ನಿಮ್ಗೆ ಸಿಗತ್ತೆ. ಈ ರೀತಿಯಾದ ವಿಚಾರಗಳನ್ನ ಅವ್ರಿಗೆ ಹೇಳಿ ಮನಸ್ಸಿಗೆ ಧೈರ್ಯ ಕೊಡ್ಬೇಕೇ ಹೊರತು ಕರ್ಕೊಂಡು ಬಂದು ನೀವೇನೋ ಮಹಾ ಅಪರಾಧ ಮಾಡ್ಬಿಟ್ಟಿದೀರಿ, ನೀವು ಮಾಡಿರುವಂತಹ ಘನಘೋರ ಅಪರಾಧ ಇನ್ಯಾರೂ ಮಾಡೇ ಇಲ್ಲ, ಅದು ನಿಮಗೆ ಬೇರೆ ಯಾರೋ ಹೇಳ್ಕೊಟ್ಟು ನೀವು ಮಾಡ್ಬಿಟ್ಟಿದೀರಿ, ಇದೇನೇನ್ರಿ INVESTIGATION journalism ಅಲ್ಲಿ ನೀವು ಹುಡ್ಕೊಂಡ್ ಬಂದಿರೋದು? ಅವರ ಪೂರ್ವಜರು ಅಲ್ಲಿ ಒಂದು ದೇವಸ್ಥಾನ ಇರತ್ತೆ, ಆ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ಅದೇ ಕುಟುಂಬದಲ್ಲಿ ಒಂದು ಡಿಗ್ನಿಫೈಡ್ ಫ್ಯಾಮಿಲಿ, ಒಂದು ಸಾಂಪ್ರದಾಯಿಕ ಕುಟುಂಬದಲ್ಲಿ ಸುಜಾತಾ ಭಟ್ ಅವರು ಜನಿಸಿರ್ತಾರೆ. ಇವತ್ತು ಅವರ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತೀರಿ ನೀವು. ಆಕೆಯ ಸಣ್ಣ ವಯಸ್ಸಿನಲ್ಲೇ ಆಕೆಯ ಕ್ಯಾರೆಕ್ಟರ್ ಸರಿ ಇರ್ಲಿಲ್ಲ, ಆಕೆಯ ಊರಲ್ಲಿರ್ಲಿಲ್ಲ, ಊರ್ ಬಿಟ್ಟೋಗಿದ್ಲು, ಇದೆಲ್ಲ ಮುಖ್ಯನೇನ್ರಿ? ಕ್ಯಾರೆಕ್ಟರ್ ಸರಿ ಇಲ್ಲ ಅಂತಂದ್ರೆ ಆಸ್ತಿ ಕೊಡಬಾರ್ದು ಅಂತ ಯಾವ್ದಾದ್ರು ಡಾಕ್ಯುಮೆಂಟು ಅಥವಾ ಯಾವ್ದಾದ್ರು ಕಾನೂನು ಇದ್ರೆ ತೋರ್ಸ್ರಿ.
ಕಾನೂನಿದ್ರೆ ತೋರಿಸಿ ನೀವು. ಸಿ, INVESTIGATION journalism ಅಂದ್ರೆ ಫೇರ್ ಆಗಿರ್ಬೇಕು. ಆಕೆ ಸುಳ್ಳು ಹೇಳಿರೋದನ್ನ ನೀವು ಎಷ್ಟು ಪ್ರೂವ್ ಮಾಡಿದಿರೋ, ಆಕೆಯಲ್ಲಿರುವಂತಹ ಸತ್ಯವನ್ನು ಕೂಡ ನೀವು ಪ್ರೂವ್ ಮಾಡ್ಬೇಕು. ಆಕೆಯ ಸತ್ಯ ಏನು ಅಂತ ಹೇಳಿದ್ರೆ, ಆಕೆಯ ಆಸ್ತಿ 2 ಎಕರೆ ಆಸ್ತಿ ಇದೆ ಅಲ್ಲಿ ಉಡುಪಿಯಲ್ಲಿ. ಆ ಆಸ್ತಿಯಲ್ಲಿ ಆಕೆಗೆ ಭಾಗ ಬರ್ಬೇಕು, ಆಕೆಗೆ ಶೇರ್ ಇದೆ. ಅದು ಆಕೆ ಸತ್ತಿದ್ದಾರೆ ಅಂತ ಹೇಳಿ ಅದನ್ನ ದಾನ ಮಾಡಿ ಕೊಟ್ಟಿದ್ದಾರೆ. ಯಾರು? ಅವರ ಚಿಕ್ಕಪ್ಪ. ಇದರ ಬಗ್ಗೆ INVESTIGATION ಆಗಿ ಮಾಡ್ಬೇಕಿತ್ತು, INVESTIGATION journalism. ಇಲ್ಲಿ ನೀವು ನ್ಯಾಯ ದೊರಕಿಸ್ಕೊಡ್ಬೇಕಾಗಿರೋದು ಸುಜಾತಾ ಭಟ್ಗೆ. ಆಕೆ ಹೇಳಿರುವ ಸುಳ್ಳಿಗೆ ನೀವು ಎಷ್ಟು ಬೇಕಾದ್ರೂ ಕಾರ್ಯಕ್ರಮ ಮಾಡಿ. ಅರೆ, ಈ ಸತ್ಯವನ್ನು ಕೂಡ ನೀವು ಜನರ ಮುಂದೆ ಇಡ್ಬೇಕಲ್ವಾ, ಸುಜಾತಾ ಭಟ್ ಯಾಕೆ ಸುಳ್ಳು ಹೇಳಿದ್ರು ಅಂತ. ನೋಡಿ, ಯಾವುದೇ ಇತಿಹಾಸ ಇರ್ಬೋದು, ಒಬ್ಬ ವ್ಯಕ್ತಿಯ ಇತಿಹಾಸದಲ್ಲಿ ಅಥವಾ ಆಕೆ ಒಂದು 10 ವರ್ಷ ಹಿಂದೆ ತಿರುಗಿ ನೋಡಿದ್ರೆ ಆಕೆ ಸುಳ್ಳು ಹೇಳಿರ್ಬೋದು, ಅದೇ ಯಾಕೆ ಸುಳ್ಳು ಹೇಳಿದ್ಲು ಅನ್ನೋದು ಕೂಡ ಮುಖ್ಯ ಆಗಲ್ವಾ? ಅದನ್ನ ನೀವು ಮುಚ್ಚಿಟ್ಟು ಮಹಾದ್ರೋಹ ನಿಮ್ಮ ಜರ್ನಲಿಸಂಗೆ, INVESTIGATION journalismಗೆ ಮಹಾ ಮೋಸ ಮಾಡ್ತಾ ಇದ್ದೀರಿ. ಪ್ರೊಫೆಷನಲ್ ಎಥಿಕ್ಸ್ ಇಲ್ಲ ನಿಮ್ಗೆ, ಮೀಡಿಯಾದವ್ರಿಗೆ. ಯಾರಿಗೋ ಬಕೆಟ್ ಹಿಡಿಯೋದಕ್ಕೋಸ್ಕರ ಯಾರನ್ನೋ ಅಪರಾಧಿಗಳು ಅಂತ ನೀವು ಜಡ್ಜ್ಮೆಂಟ್ ಕೊಡ್ಬೇಕು ನಿಮ್ಮ INVESTIGATION journalism ಮುಖಾಂತರ ಅಂತ ಹೇಳಿ ಒಬ್ಬ ವೃದ್ಧ ಮಹಿಳೆಯನ್ನ ಹಿಡ್ಕೊಂಡು ಆಕೆಗೆ ಮೆಂಟಲ್ ಟಾರ್ಚರ್ ಕೊಡ್ತಾ ಇದ್ದೀರಿ, ಹರಾಸ್ಮೆಂಟ್ ಕೊಡ್ತಾ ಇದ್ದೀರಿ. ಹೋಗ್ಲಿ, ಆಕೆ ಆಸ್ತಿ ಕೊಡಿಸ್ಕೊಡೋಕೆ ನಿಮ್ಗೇನಾದ್ರೂ ತಾಕತ್ತು ಇದ್ಯಾ? ನಿಮ್ಮಿಂದ ಸಾಧ್ಯ ಇದ್ಯಾ? ಸಾಧ್ಯ ಇದ್ರೆ ಆಕೆ ಪರವಾಗಿ ಕೋರ್ಟ್ಗೆ ಹೋಗಿ ನೀವು. ಆಕೆ ಪರವಾಗಿ ಆಕೆ ಕೊಡುವ ಅಫಿಡವಿಟ್ ಅನ್ನ ಇಟ್ಕೊಂಡು, ಆಕೆಯ ಮೂಲ ದಾಖಲೆಗಳನ್ನ ಇಟ್ಕೊಂಡು ಕೋರ್ಟ್ಗೆ ಹೋಗಿ, then I accept that ನೀವು ಮಾಡಿದ್ದು INVESTIGATION journalism. ಇಲ್ಲಾಂದ್ರೆ ಆರ್ ಕನ್ನಡ ಇರ್ಬೋದು, ಸುವರ್ಣ ಇರ್ಬೋದು, XYZ ಚಾನೆಲ್ಗಳು, ನೀವೆಲ್ಲ ಮಾಡ್ತಾ ಇರೋದು ಸೂಟ್ ಕೇಸ್ journalism ಅಂತ ಹೇಳ್ಬೋದು ನಾವು ಅಷ್ಟೇ. ನಿಮ್ಗೆ ಯಾರಾದ್ರೂ ಸೂಟ್ ಕೇಸ್ ಕೊಟ್ಟಿದ್ದಾರೆ ಅಂತ ಹೇಳಿ ನಮ್ಗೆ ಅನುಮಾನ ಬರತ್ತೆ ಅಂತ ಹೇಳ್ತೀನಿ. ಅದೇನೇ ಇರ್ಲಿ ಸ್ನೇಹಿತರೆ, ಸುಜಾತಾ ಭಟ್ಗೂ ನ್ಯಾಯ ಸಿಗ್ಲಿ. ಈ ಮಹಾ ಮೋಸವನ್ನ ನಾನು ಖಂಡಿಸ್ತಾ ಇದ್ದೀನಿ. ಇದು INVESTIGATION journalism ಅಲ್ಲ, ಕಿತ್ತೋಗಿರೋ journalism ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, and don't forget to subscribe Shailaja Amarnath YouTube channel. Thank you for watching this video. Thank you.